ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು instagram ಅಲ್ಲಿ ಒಂದು ಬೆಂಕಿ ಅಪ್ಡೇಟ್ ಬಂದಿದೆ. ಯಾವ ರೀತಿ ಅಂದ್ರೆ, ನೀವು instagram ಅಕೌಂಟ್ ಯಾರಾದ್ರೂ ಹ್ಯಾಕ್ ಮಾಡಿದ್ರೆ ವಿತೌಟ್ ಪಾಸ್ವರ್ಡ್ ನೀವು ಅದನ್ನ ರಿಕವರ್ ಮಾಡ್ಬೋದು. ಎಂತ ಬೆಸ್ಟ್ ಅಪ್ಡೇಟ್ ಅಂದ್ರೆ, ನೀವು ಈ ತರನು ರಿಕವರ್ ಮಾಡ್ಬೋದಾ ಅಂತ ಊಹೆನೂ ಮಾಡೋಕ್ಕಾಗಲ್ಲ. ಆ ರೀತಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಬಂದು ಸೆಲ್ಫಿ ವೆರಿಫಿಕೇಶನ್ ವಿಡಿಯೋ ಅಂತ. ಇದು ಮಾಡೋದ್ರಿಂದ ವಿತೌಟ್ ಪಾಸ್ವರ್ಡ್ ನೀವು instagram ಆಕ್ಸೆಸ್ ಮಾಡ್ಬೋದು. ಯಾರೇ ಹ್ಯಾಕರ್ ಹ್ಯಾಕ್ ಮಾಡಿದ್ರು ಕೂಡ ಆರಾಮಾಗಿ ನಿಮ್ಮ ಸೆಲ್ಫಿ ವಿಡಿಯೋ ಕೊಡೋದ್ರಿಂದ ನಿಮ್ಮ ಫೇಸ್ನ ಐಡೆಂಟಿಫೈ ಮಾಡಿ ನಿಮ್ಮ ಅಕೌಂಟ್ ರಿಕವರ್ ಆಗುತ್ತೆ. ಬನ್ನಿ ಮತ್ತೆ ಇನ್ಫಾರ್ಮೇಶನ್ನ ತಿಳ್ಕೊಳ್ಳೋಣ. ಫಸ್ಟು ನೀವು instagram ಓಪನ್ ಮಾಡ್ಕೊಳ್ಳಿ. ಓಪನ್ ಆದಮೇಲೆ ಮೇಲ್ಗಡೆ ರೈಟ್ ಸೈಡಲ್ಲಿ ಟಾಪಲ್ಲಿ ತ್ರೀ ಲೈನ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಅಕೌಂಟ್ ಸೆಂಟರಿಗೆ ಬನ್ನಿ. ಅಕೌಂಟ್ ಸೆಂಟರಿಗೆ ಬಂದಮೇಲೆ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ change password, two factor authentication, ಆಮೇಲೆ ವೆರಿಫಿಕೇಷನ್ ಸೆಲ್ಫಿ ಅಂತ ಇದೆ. ಆ ವೆರಿಫಿಕೇಷನ್ ಸೆಲ್ಫಿ ಮೇಲೆ ಕ್ಲಿಕ್ ಮಾಡಿ. ಸೆಲೆಕ್ಟ್ ಅಕೌಂಟ್ ಅಂತಿದೆ. ನಿಮ್ದು ಯಾವ instagram ಅಕೌಂಟ್ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ್ಮೇಲೆ save verification selfie for your account recovery ಅಂತ ಆಪ್ಷನ್ ಇದೆ. If you ever lose access to your account, we will ask you to provide a new selfie which will be matched with securely stored verification selfie to confirm your identity. ಅಂದರೆ ಅಕಸ್ಮಾತ್ ನಿಮ್ಮದು ಅಕೌಂಟ್ ಏನಾದರೂ ಹ್ಯಾಕ್ ಆಗಿದ್ರೆ ಅಥವಾ ನಿಮ್ಮದು ಅಕೌಂಟ್ ಲಾಗಿನೇ ಆಗೋಕ್ಕಾಗ್ತಿಲ್ಲ, ಏನೋ ಪ್ರಾಬ್ಲಮ್ ಆಗಿರುತ್ತೆ, ಅಂಥ ಟೈಮಲ್ಲಿ ವೆರಿಫಿಕೇಷನ್ ಸೆಲ್ಫಿ ಕೇಳುತ್ತೆ. Your video selfie will be only be use to confirm your identity for any safety, security or authentic purposes. ಅದೇ ನಿಮ್ಮ ಸೆಲ್ಫಿ ವಿಡಿಯೋ ಕೊಡ್ತೀರಲ್ಲ, ಅದು ಬರೀ ನಿಮ್ಮ ಸೇಫ್ಟಿಗೋಸ್ಕರ, ಅಂದರೆ ಐಡೆಂಟಿಫೈ ಮಾಡೋಕ್ಕೆ, ಸೆಕ್ಯೂರಿಟಿ ರೀಸನ್ನು ನೀವೇ ಅಂತ ಐಡೆಂಟಿಫೈ ಮಾಡೋಕ್ಕೋಸ್ಕರ. ಆಮೇಲೆ your video selfie won't be visible on your profile. ನೀವು ಕೊಡೋ ಸೆಲ್ಫಿ ವಿಡಿಯೋ ಅದು ಪ್ರೊಫೈಲಲ್ಲಿ ಅವೈಲಬಲ್ ಇರಲ್ಲ. You can delete or update your selfie whenever you want. ಅಂದರೆ ನೀವು ವಿಡಿಯೋ ಮಾಡಿರ್ತೀರಲ್ಲ ಸೆಲ್ಫಿ ವಿಡಿಯೋ, ಯಾವಾಗ ಬೇಕಾದ್ರೂ ಡೆಲೀಟ್ ಮಾಡ್ಬೋದು, ಇಲ್ಲ ಹೊಸದು ಸೆಲ್ಫಿನ ಅಪ್ಡೇಟ್ ಮಾಡ್ಬೋದು ಅಂತ ಇದೆ. ಇಷ್ಟನ್ನು ಫಾಲೋ ಮಾಡಿ. ಇದಾದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕ್ಲಿಕ್ ಮಾಡಿದ್ಮೇಲೆ ನೋಡಿ, enter the code that we sent to Gmail dot com ಅಂತ ಬಂದಿದೆ. ಈಗ ನಾನು ಜಿಮೇಲ್ಗೆ ಹೋಗ್ತೀನಿ, ಓಕೆನಾ? ಜಿಮೇಲ್ಗೆ ಹೋಗ್ತೀನಿ. ಜಿಮೇಲ್ಗೆ ಹೋಗಿ ನಾನು ಯಾವ ಜಿಮೇಲ್ instagramಗೆ ಕೊಟ್ಟಿರ್ತೀನೋ ಆ ಜಿಮೇಲ್ನ ಓಪನ್ ಮಾಡ್ಕೊಬೇಕು. ನೋಡಿ, ಇದೇ ಇದೆ ನೋಡಿ, ಬಂತು ಅಥೆಂಟಿಕೇಷನ್ your account. ನೋಡಿ, ಈ ನಂಬರ್ನ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಕೇಳ್ತಿದ್ಯಲ್ಲ, ಅಲ್ಲಿ ಹೋಗಿ ಆ ನಂಬರ್ನ ಹಾಕಬೇಕು. ನೋಡಿ, ಇಲ್ಲಿ ಕೋಡ್ ಹತ್ರ ಹಾಕಿದ್ರೆ ಈಗ ಎನೇಬಲ್ ಆಗುತ್ತೆ ಸೆಲ್ಫಿದು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನೋಡಿ, ಬರ್ತಾ ಇದೆ ಈಗ. ಟೇಕ್ ಎ ವಿಡಿಯೋ ಸೆಲ್ಫಿ ಅಂದರೆ we need a short video of your turning your head in different directions. ಅದೇ ಶಾರ್ಟ್ ವಿಡಿಯೋ ಬೇಕು ಮತ್ತು ನೀವು ಫೇಸ್ನ ಆ ಕಡೆ ಈ ಕಡೆ ಟರ್ನ್ ಮಾಡಿ ಅಂತ ಹೇಳ್ತಿದೆ. ಆಮೇಲೆ use a well lit area, ಒಳ್ಳೆ ನೀಟಾಗಿರೋ ಜಾಗ ಯೂಸ್ ಮಾಡಿ ಅಂತ ಹೇಳ್ತಿದೆ. Hold your phone at eye level, eye ಲೆವೆಲ್ಗೆ ಫೋನ್ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. Follow the instruction on the screen. Next start selfie ಕೊಟ್ಮೇಲೆ ಅವ್ರು ಏನೇನು ಹೇಳ್ತಾರೋ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ ಅಂತ ಹೇಳ್ತಿದ್ದಾರೆ. ಅದಾದಮೇಲೆ ಸ್ಟಾರ್ಟ್ ಸೆಲ್ಫಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಯಾವ ರೀತಿ ಬರ್ತಿದೆ. Position your face in the circle, circle ಒಳಗೆ ಪೊಸಿಷನ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಿದೆ. ನೋಡಿ, ಈ ಕಡೆ ತಿರುಗಬೇಕು, ಈ ಕಡೆ ತಿರುಗಬೇಕು. Slowly turn slowly turn your head to left. ನೋಡಿ, ಅಲ್ಲಿ ಕೆಳಗೆ ಇನ್ಸ್ಟ್ರಕ್ಷನ್ ತೋರಿಸ್ತಿರ್ತಾರೆ, ಅವ್ರು ಏನೇನು ಹೇಳ್ತಾರೋ ಅದನ್ನು ಮಾಡಬೇಕು. Slowly turn your head to left. ನೋಡಿ, ಅಪ್ಲೋಡ್ ಆಗೋಯ್ತು. ಅಲ್ಲಿ ಏನೇನು ಕೆಳಗಡೆ ಇನ್ಸ್ಟ್ರಕ್ಷನ್ ಕೊಡ್ತಾರೋ ಅದನ್ನೆಲ್ಲ ಫಾಲೋ ಅಪ್ ಮಾಡಬೇಕು. ಆವಾಗ ನಿಮ್ಮದು ಸೆಲ್ಫಿ ವಿಡಿಯೋ ಅಪ್ಲೋಡ್ ಆಗುತ್ತೆ. ನಿಮಗೆ ಯಾವಾಗಾದರೂ ಅಕಸ್ಮಾತ್ ಯಾರಾದರೂ ಹ್ಯಾಕ್ ಮಾಡಿದ್ರು ಬೇಕಾದ್ರೆ ನೀವು ಸೆಲ್ಫಿ ವಿಡಿಯೋ ಮುಖಾಂತರ ಅಕೌಂಟ್ನ ರಿಕವರಿ ಮಾಡ್ಕೊಬೋದು. ಒಳ್ಳೆ ಬೆಸ್ಟ್ ಅಪ್ಡೇಟು instagram ಲ್ಲಿ, ಓಕೆನಾ? ನೋಡಿ, verification selfie saved. You can update or delete the selfie at any time in password and security settings in the account center. Starting ಹೇಳದ್ನಲ್ಲ ನಿಮಗೆ, ಯಾವಾಗ ಬೇಕೋ ಆವಾಗ ಈ ಸೆಲ್ಫಿ ವಿಡಿಯೋನ ಡೆಲೀಟ್ ಮಾಡ್ಬೋದು ಮತ್ತು ಅದೇ ಸೆಲ್ಫಿ ವಿಡಿಯೋನ ಹೊಸ್ದಾಗಿ ಅಪ್ಡೇಟ್ ಮಾಡ್ಬೋದು, ಹೊಸ ಸೆಲ್ಫಿ ವಿಡಿಯೋ ಹಾಕಿ, ಓಕೆನಾ? ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದು ಕೊಟ್ಟಿದ್ದನ್ನ ಫಾಲೋ ಮಾಡ್ಬೇಕು ನೀವು ಸೆಲ್ಫಿ ವಿಡಿಯೋ ತಕ್ಕೊಬೇಕಾರೆ, ಓಕೆನಾ? ಕೆಳಗಡೆ ಡೌನಲ್ಲಿ ಬರ್ತಿರುತ್ತೆ ನೋಡಿ. ಇಷ್ಟೇ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.